ಕನ್ನಡ ಚಿತ್ರರಂಗದಲ್ಲಿ ಕೃಷ್ಣ ಸುಂದರಿ ಅಂತಾನೆ ಖ್ಯಾತಿ ಪಡೆದ ಹಿರಿಯ ನಟಿ ಪದ್ಮಾವಾಸಂತಿಯವರ ಬಣ್ಣದ ಲೋಕದ ಜರ್ನಿ ಅದ್ಭುತ. ಪದ್ಮಾ ಅವರು ಇಂದಿಗೂ ಬಣ್ಣ ಹಚ್ಚೋದು ನಿಲ್ಲಿಸಿಲ್ಲ. ಕ್ಯಾಮ್ರಾ ಮುಂದೆ ಬಂದು ನಟನೆ ಮಾಡೋದನ್ನ ಮರ್ತಿಲ್ಲ. ತಮ್ಮ ವಯಸ್ಸಿಗೆ ತಕ್ಕಂತಹ ಪಾತ್ರಗಳನ್ನ ಮಾಡ್ತಾ ಈಗಲೂ ಮಿಂಚ್ತಾ ಇದ್ದಾರೆ. ಕನ್ನಡ ಚಿತ್ರರಂಗದ ಹಿರಿಯ ಕಲಾವಿದರಾದ ವಿನಯ ಪ್ರಸಾದ್, ಗಿರಿಜಾ ಲೋಕೇಶ್ ಅವರ ಸಮಕಾಲೀನವರೇ ಆದ ಪದ್ಮಾವಾಸಂತಿ ಅವರು ಈಗಲೂ ಬಣ್ಣದ ನಂಟನ್ನ ಬಿಡೋದಕ್ಕೆ ರೆಡಿಯಿಲ್ಲ. 80ರ ದಶಕದಲ್ಲಿ ತಮ್ಮ ಅಭಿಮಾನಿಗಳನ್ನ ಹೇಗೆ ರಂಜಿಸ್ತಾ ಇದ್ರು, ಈಗಲೂ ಕೂಡ ತಮ್ಮ ನಟನೆಯ ಮೂಲಕ ಪ್ರೇಕ್ಷಕರನ್ನ ರಂಜಿಸ್ತಾ ಇದ್ದಾರೆ. ಮಾನಸ ಸರೋವರ ಸಿನಿಮಾದ ಮೂಲಕ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ ಪದ್ಮಾವಾಸಂತಿ ಬೆಟ್ಟದ ಹೂವು ಸಿನಿಮಾದಲ್ಲಿ ಅಮೋಘ ಅಭಿನಯ ಮಾಡಿ ಸೈ ಎನಿಸಿಕೊಂಡವರು. ಸಿನಿಮಾ ಮಾತ್ರವಲ್ಲದೆ ಕಿರುತೆರೆಯಲ್ಲೂ ಮಿಂಚಿದ್ರು. ಹಿರಿಯ ನಟಿಯ ಸಿನಿಮಾ ಜರ್ನಿ ಬಗ್ಗೆ ಇವತ್ತು ಹೇಳ್ತಾ ಹೋಗ್ತೀವಿ. ಹಾಗೇನೆ ಅವರ ಗಂಡ ಯಾರು, ಮಕ್ಕಳು ಯಾರು, ಎಲ್ಲೂ ಕೂಡ ಗಂಡ ಹಾಗೂ ಮಕ್ಕಳ ಬಗ್ಗೆ ಹೇಳೋದಿಲ್ಲ ಯಾಕೆ, ಇದೆಲ್ಲದರ ಬಗ್ಗೆ ಮಾಹಿತಿ ಹೇಳ್ತೀವಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, 80ರ ದಶಕದಲ್ಲಿ ಕನ್ನಡ ಸಿನಿಮಾ ರಂಗದಲ್ಲಿ ಹಲವಾರು ಪ್ರತಿಭಾನ್ವಿತ ಕಲಾವಿದರು ತೆರೆ ಮೇಲೆ ಬಂದ ಕಾಲ ಅದು. ಅದೊಂಥರ ಕನ್ನಡ ಸಿನಿಮಾ ರಂಗಕ್ಕೆ ಮನ್ವಂತರದ ಕಾಲ ಅಂದರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅತ್ಯದ್ಭುತ ನಟ ನಟಿಯರಿಂದ ಕನ್ನಡ ಸಿನಿಮಾ ರಂಗ ತುಂಬಿ ತುಳುಕ್ತಾ ಇತ್ತು. ಅಷ್ಟೆಲ್ಲ ನಟಿಯರ ಮಧ್ಯೆ ತಮ್ಮದೇ ಆದ ಅಭಿಮಾನಿ ಬಳಗ ಹೊಂದಿದ್ರು ನಟಿ ಪದ್ಮಾವಾಸಂತಿ. ಯಾಕಂದ್ರೆ ಇವರು ಎಲ್ಲ ನಟಿಯರಂತಲ್ಲ, ಎಲ್ಲರ ಥರ ಪಾತ್ರಕ್ಕೆ ಮಾತ್ರ ಸೀಮಿತರಾದವರಲ್ಲ. ಹೀಗಾಗಿನೇ ಎಂದೂ ಮರೆಯಲಾಗದ ನಟಿಯಾಗಿ ಹೊರಹೊಮ್ಮಿತು. ಮಾನಸ ಸರೋವರದಂತಹ ಉತ್ತಮ ಸಿನಿಮಾಗಳಲ್ಲಿ ಅಭಿನಯಿಸಿದ್ದು ತಮ್ಮ ನಟನೆಗೆ ಕರ್ನಾಟಕ ಚಲನಚಿತ್ರ ಪ್ರಶಸ್ತಿ ಪಡೆದಿತ್ತು. ವೀಕ್ಷಕರೇ, 1982ರಲ್ಲಿ ಪದ್ಮಾವಾಸಂತಿಯವರು ಮಾನಸ ಸರೋವರ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪ್ರವೇಶ ಮಾಡ್ತಾರೆ. ಬಣ್ಣ ಹಚ್ಚಿದ ಮೊದಲ ಸಿನಿಮಾದಲ್ಲಿ ಬಹುದೊಡ್ಡ ಹೆಸರು ಮಾಡಿದ್ರು. ಅದರಲ್ಲೂ ಈ ಚಿತ್ರದ ನಿರ್ದೇಶಕರು ಬೇರೆ ಯಾರೂ ಅಲ್ಲ, ಕನ್ನಡ ಸಿನಿಮಾ ರಂಗ ಎಂದೂ ಮರೆಯದ ದೈತ್ಯ ಪ್ರತಿಭೆ ಪುಟ್ಟಣ್ಣ ಕಣ್ಗಾಲ್. ಇವರ ಗರಡಿಯಲ್ಲಿ ಅಭಿನಯಿಸೋದು ಅಂದರೆ ಸಾಮಾನ್ಯವಲ್ಲ, ಅದೊಂದು ದೊಡ್ಡ ವಿಶ್ವವಿದ್ಯಾಲಯವೇ ಆಗಿತ್ತು. ಮೊದಲ ಸಿನಿಮಾವೇ ದೊಡ್ಡ ಮಟ್ಟದಲ್ಲಿ ಗೆಲುವು ಕೊಡ್ತಾ ಇದ್ದಂತೆ ಅಮೃತಗಳಿಗೆ, ಧರಣಿಮಂಡಲ ಮಧ್ಯದೊಳಗೆ, ತವರಿನ ತೊಟ್ಟಿಲು ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸ್ತಾರೆ. ನಾಯಕಿಯಾಗಿ ಮಿಂಚಿದ ಪದ್ಮಾವಾಸಂತಿ ಕನ್ನಡಿಗರ ಮನೆ ಮಾತಾಗ್ತಾರೆ. ಟಾಪ್ ನಟಿಯಾಗಿದ್ದ ಕಾಲದಲ್ಲೇ ಏಕಾಏಕಿ ಕಣ್ಮರೆಯಾಗಿ ಹೋಗ್ತಾರೆ. 1984ರಿಂದ 1996ರವರೆಗೆ ದೊಡ್ಡದೊಂದು ಬ್ರೇಕ್ ತೆಗೆದುಕೊಂಡ್ರು. ಆ ಟೈಮ್ನಲ್ಲಿ ಎಲ್ಲಿದ್ರು, ಏನ್ ಮಾಡ್ತಾ ಇದ್ರು ಅನ್ನೋದು ಬಹುತೇಕರಿಗೆ ಗೊತ್ತಾಗ್ಲೇ ಇಲ್ಲ. 1996ರ ನಂತರ ಮತ್ತೆ ಬಣ್ಣದ ಲೋಕಕ್ಕೆ ಕಾಲಿಟ್ಟ ನಟಿ ಪದ್ಮಾವಾಸಂತಿ ಪೋಷಕ ಪಾತ್ರಗಳಿಗೆ ಸೀಮಿತ ಆದರು. ಆಗಲೇ ಪದ್ಮಾವಾಸಂತಿ ಅವರಿಗೆ ವಯಸ್ಸಾಗಿತ್ತು. ಹೀಗಾಗಿನೇ ತಮ್ಮ ವಯಸ್ಸಿಗೆ ತಕ್ಕಂತಹ ಪಾತ್ರಗಳನ್ನು ಆಯ್ಕೆ ಮಾಡಿಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿಂದಲೇ ಇವರ ಬಣ್ಣದ ಬದುಕಿನ ಸೆಕೆಂಡ್ ಇನ್ನಿಂಗ್ಸ್ ಶುರುವಾಗೋದು. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ದರ್ಶನ್ ಅಂತಹ ದೊಡ್ಡ ದೊಡ್ಡ ನಟರಿಂದ ಹಿಡಿದು ಹಲವು ನಟಿಯರಿಗೆ ತಾಯಿಯಾಗಿ ಕಾಣಿಸ್ಕೊಂಡ್ರು.
ಬೆಟ್ಟದ ಹೂವು, ಮುಸ್ಸಂಜೆ ಮಾತು, ಹೆತ್ತವರ ಕನಸು, ಬಾಯ್ ಫ್ರೆಂಡ್ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ನಟಿಸ್ತಾರೆ. ಇಲ್ಲಿಯವರೆಗೂ ಹೆಚ್ಚು ಕಡಿಮೆ 130 ಚಿತ್ರಗಳಲ್ಲಿ ಅಭಿನಯಿಸಿದ ಕೀರ್ತಿ ಪದ್ಮಾವಾಸಂತಿ ಅವರದ್ದು. ಸಿನಿಮಾದಲ್ಲಿ ಚಾನ್ಸ್ ಕಮ್ಮಿ ಆಗ್ತಾ ಇದ್ದಂತೆ ಸುಮ್ಮನೆ ಆಗಲಿಲ್ಲ, ಕಿರುತೆರೆ ಲೋಕಕ್ಕೆ ಕಾಲಿಟ್ರು. ಅಲ್ಲೂ ಕೂಡ ಮನೆ ಮಾತಾಗ್ತಾರೆ. ಉದಯ ಟಿವಿಯಲ್ಲಿ ಮಾನಸ ಸರೋವರ ಹೆಸರಿನ ಧಾರಾವಾಹಿ ಪ್ರಸಾರವಾಗ್ತಿತ್ತು. ಇದರಲ್ಲಿ ಅಭಿನಯಿಸಿ ಪದ್ಮಾವಾಸಂತಿ ಮೊದಲ ಬಾರಿಗೆ ಕಿರುತೆರೆಗೆ ಎಂಟ್ರಿ ಕೊಡ್ತಾರೆ. ಬಳಿಕ ಜೀ ಕನ್ನಡದಲ್ಲಿ ಕಮಲಿ ಧಾರಾವಾಹಿಯಲ್ಲಿ ನಟಿಸ್ತಾರೆ. ಇದರಲ್ಲಿ ನಾಯಕಿ ಕಮಲಿ ಪಾತ್ರಧಾರಿಯ ಅಜ್ಜಿಯಾಗಿ ನಟಿಸಿದ್ರು. ಹೀಗೆ ಕಿರುತೆರೆ ಮತ್ತು ಹಿರುತೆರೆ ಎರಡರಲ್ಲೂ ಸೈ ಎನಿಸಿಕೊಂಡವರು ನಟಿ ಪದ್ಮಾವಾಸಂತಿ. ಇವರ ಸಿನಿ ಜರ್ನಿ ಒಂಥರ ತೆರೆದಿಟ್ಟ ಪುಸ್ತಕದಂತೆ, ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ಲ. ದಶಕಗಳ ಕಾಲ ಪಯಣದಲ್ಲಿ ಒಂದೇ ಒಂದು ವಿವಾದಕ್ಕೂ ಸಿಲುಕಿದಂಥವರಲ್ಲ. ತಾನಾಯ್ತು ತಮ್ಮ ನಟನೆಯಾಯಿತು ಅಂತ ಕೇವಲ ಬಣ್ಣದ ಬದುಕಿಗೆ ಸೀಮಿತವಾದವರು. ಆದರೆ ಇವರ ವೈಯಕ್ತಿಕ ಜೀವನದ ಬಗ್ಗೆ ಅಷ್ಟಾಗಿ ಎಲ್ಲೂ ಹೇಳಿಕೊಂಡಿಲ್ಲ, ತಮ್ಮ ಕುಟುಂಬವನ್ನ ಎಲ್ಲೂ ಪರಿಚಯಿಸಿಲ್ಲ. ಇನ್ನು 3 ದಶಕಗಳಿಗಿಂತ ಹೆಚ್ಚು ಸಮಯದಿಂದ ಸಿನಿಮಾ ಇಂಡಸ್ಟ್ರಿಯಲ್ಲಿರುವ ಪದ್ಮಾವಾಸಂತಿ ತಮ್ಮ ಪರ್ಸನಲ್ ವಿಷಯಗಳನ್ನು ಶೇರ್ ಮಾಡಿಕೊಂಡಿಲ್ಲ. ಜೊತೆಗೆ ತಮ್ಮ ಪೋಷಕರು, ಗಂಡ ಮಕ್ಕಳ ಬಗ್ಗೆ ಯಾವ ಮಾಹಿತಿಯನ್ನು ಬಹಿರಂಗಪಡಿಸಿಲ್ಲ. ಹೀಗಾಗಿ ಇವರ ಗಂಡ ಮಕ್ಕಳ ಬಗ್ಗೆ ತೀರಾ ಆತ್ಮೀಯರ ಹೊರತಾಗಿ ಬೇರೆ ಯಾರಿಗೂ ಅವರ ಬಗ್ಗೆ ಗೊತ್ತಿಲ್ಲ. ಕೆಲ ತಿಂಗಳ ಹಿಂದೆ ಜೀ ಕನ್ನಡದಲ್ಲಿ ನಡೆದ ಜೀ ಕುಟುಂಬ ಅವಾರ್ಡ್ಸ್ ಕಾರ್ಯಕ್ರಮದಲ್ಲಿ ನಾನು ಅಜ್ಜಿ ಆಗಿದ್ದೀನಿ, ಕಮಲಿಗೆ ಅಜ್ಜಿ ಪಾತ್ರ ಮಾಡ್ತಾ ಮಾಡ್ತಾ ನಿಜ ಜೀವನದಲ್ಲೂ ಅಜ್ಜಿ ಆಗಿದ್ದೀನಿ, ನನ್ನ ಮಗಳಿಗೆ ಮಗಳು ಹುಟ್ಟಿದ್ದಾಳೆ, ನಮ್ಮ ಮನೆಗೆ ಮೊಮ್ಮಗಳು ಬಂದಿದ್ದಾಳೆ ಅಂತಷ್ಟೇ ಹೇಳ್ಕೊಂಡ್ರು. ಇದನ್ನ ಬಿಟ್ಟರೆ ಹೆಚ್ಚಿನ ಮಾಹಿತಿ ಏನು ಹೇಳಿಕೊಂಡಿಲ್ಲ.